ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಓತಪ್ರೋತತಯ ಚರಾಚರ ಜಗದ್ವ್ಯಾಪ್ತ ಶಿವಸ್ತನ್ಮಯ ಮಾಭೂ ದುಃಖಮತೀತರಸ್ಯ ಕಿಮಪಿ ಪ್ರಾಪ್ತೇಂತರೇ ನಿಶ್ಚಯಂ. ನಿತ್ಯಂ ಪ್ರಾಣಿದಯಾನಿಮಿತೋ ಪರತರೋ ಯೋ ಪೂಜೆ ಶಂಕರಂ ಸೋಯಂ ಹಾರಕೂಡ ಯೋಗಿವರ್ಯ ಭವತಾಂ ಪಾಯಾತ್ ಸದಾ ಮಾಮುದ. ಪರಮ ಪೂಜ್ಯ ಈ ಭಾಗದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾಗಿರುವಂತಹ ಶಟಸ್ಥಲ ಬ್ರಹ್ಮಿ ಲಿಂಗೈಕ್ಯ ಶ್ರೀ ಸದ್ಗುರು ಹಾರಕೂಡದ ಶ್ರೀ ಚನ್ನಬಸವ ಶಿವಯೋಗಿಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ವಿಶ್ವಗುರು ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ವಂದಿಸಿ, ಭಕ್ತಿಯ ಪರವಾಗಿರುವಂತಹ ಶ್ರಗಾಪುರ ಗ್ರಾಮದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾಗಿರುವಂತಹ ನಮ್ಮನ್ನು ಸದಾಕಾಲ ರಕ್ಷಣೆ ಮಾಡುತ್ತಿರುವಂತಹ ಆಧ್ಯಾತ್ಮದ ದಿವ್ಯ ಶಕ್ತಿಯಾಗಿ ತೇಜೋಮೂರ್ತಿಯಾಗಿ ನಮ್ಮೆಲ್ಲರ ಹೃದಯ ಮಂದಿರದಲ್ಲಿ ಚಿರಸ್ಥಾಯಿಯಾಗಿ ನಿಂತಿರುವಂತಹ ಮಹಾದೇವನನ್ನ ಎನ್ನ ಹೃದಯ ಮಂದಿರದಲ್ಲಿ ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಜಾತ್ರಾ ಮಹೋತ್ಸವದ ಈ ಪವಿತ್ರ ಪರ್ವಕಾಲಕ್ಕೆ ಆಗಮಿಸಿ ಅನುಭವದ ಹಿತವಚನಗಳನ್ನು ಹೇಳಿರುವಂತಹ ಶ್ರೀಮತಿ ಸಾವಿತ್ರಿ ಶರಣು ಸಲ್ಗ ಸಹೋದರಿ ಅವರೇ, ಶ್ರೀ ರಾಜ್ಕುಮಾರ್ ಬಿರಾದರ್ ಅವರೇ, ಶ್ರೀ ಸಾವಿತ್ರ ರಾಜ್ಕುಮಾರ್ ಯಾಚೆ ಅವರೇ, ಶ್ರೀ ಮಾರುತಿ ಸಜ್ಜನ್ ಅವರೇ, ಶ್ರೀ ವೇದಮೂರ್ತಿ ಮಲ್ಲಿನಾಥ್ ಹಿರೇಮಠರವರೇ, ದೇವೇಂದ್ರಪ್ಪ ಮೂಲ್ಗಿ ಅವರೇ, ಶರಣಬಸಪ್ಪ ಮುಡ್ಬೆ ಅವರೇ, ಜಿ ಎಸ್ ಮಾಲಿ ಪಾಟೀಲ್ ಅವರೇ, ಶ್ರೀ ಕುಪ್ಪಣ್ಣ ಯಾಚೆ ಅವರೇ, ಶ್ರೀ ದತ್ತು ಮಲ್ಕಾಪುರಿ ಎ ಎಸ್ I Manthal ಅವರೇ, ರತಿಕಾಂತ್ ಸಿರ್ಸಿವಾಡಿ ಅವರೇ, ಅಂಬಾರಾಯ್ ಉಗಾಜಿ ಅವರೇ ಮತ್ತು ಕುಮಾರಿ ಲಕ್ಷ್ಮೀ ರಾಜ್ಕುಮಾರ್ ಯಾಚೆ ಸುಂದರವಾಗಿ ಪ್ರಾರ್ಥನೆಯನ್ನು ನಡೆಸಿಕೊಟ್ಟಿರುವಂತಹ ಯಾಚೆ ಅವರೇ, ಎಲ್ಲ ಅನುಭಾವಿಗಳೇ, ಹಿರಿಯರೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣ ಶರಣಾರ್ಥಿಗಳು. ಇಂದು ಹಮ್ಮಿಕೊಂಡಿರುವಂತಹ ನಿಮ್ಮೆಲ್ಲರ ಶ್ರದ್ಧೆ ಭಕ್ತಿ ವಿಶ್ವಾಸದಿಂದ ಹಮ್ಮಿಕೊಂಡಿರುವಂತಹ ಮಹಾದೇವರ ಜಾತ್ರಾ ಮಹೋತ್ಸವ, ಈ ಜಾತ್ರಾ ಮಹೋತ್ಸವದಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ ಭಕ್ತಿಯಿಂದ ಆಗಮಿಸಿದ್ದೀರಿ. ನಮ್ಮ ಸಂತೋಷ್ ಕುಮಾರ್ ಯಾಚೆಯವರು ಹೇಳುವ ಹಾಗೆ ನಾವು ಅನೇಕ ಕಡೆ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೇವೆ. ಆದರೆ ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಆಗಮಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಾರಕೂಡ ಜಾತ್ರೆಯೂ ಕೂಡ ನೋಡ್ತೀವಿ. ಆದ್ರೆ ಈ ಶಿವಾನುಭವ ಚಿಂತನದ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಆಗಮಿಸಿ ಪ್ರೀತಿಯಿಂದ ಭಕ್ತಿಯಿಂದ ಕಾರ್ಯಕ್ರಮ ನಡೆಯುವಂಥ ಯಾವುದಾದ್ರೂ ಜಾತ್ರೆ ಇದ್ದರೆ ಅದು ಸಿರ್ಗಾಪುರದ ಜಾತ್ರೆ ಅನ್ನುವಂಥ ಮಾತನ್ನು ಕೂಡ ಬಹಳ ವಿಶ್ವಾಸದಿಂದ ಹೇಳ್ತಾ ಇದ್ದೇನೆ. ಯಾಕೆಂದರೆ ಅನುಭಾವಿಗಳು ಶರಣರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಮಡಕೆ ಮಾಡುವರೆ ಮಣ್ಣೆ ಮೊದಲು, ತೊಡಗೆ ಮಾಡುವರೆ ಹೊನ್ನೆ ಮೊದಲು, ಶಿವಪಥವ ನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗನ ಶರಣರ ನರಿವಡೆ ಶರಣರ ಸಂಘವೇ ಮೊದಲು ಎನ್ನುವ ತತ್ವದಂತೆ ಸದಾಕಾಲ ಗುರುವಿನ ಮಾರ್ಗದರ್ಶನದಲ್ಲಿ ಗುರುವಿನ ಮೇಲೆ ಭಕ್ತಿ ಶ್ರದ್ಧೆಯನ್ನಿಟ್ಟುಕೊಂಡು ನಡೆಯುವಂತಹ ಭಕ್ತಾದಿಗಳ ಸಾಲಿನಲ್ಲಿ ಯಾವುದಾದ್ರೂ ಊರು ಸೇರ್ತಾ ಇದ್ರೆ ಅದು ಸಿರಗಾಪುರ ಗ್ರಾಮದ ಭಕ್ತಾದಿಗಳು ಸೇರ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಪ್ರೀತಿಯಿಂದ ಹೇಳ್ತಾ ಇದ್ದೇನೆ. ಇಂತಹ ಸಂದರ್ಭದಲ್ಲಿ ನಮ್ಮ ಸಾವಿತ್ರಿ ಶರಣು ಸಲ್ಗರ್ ಸಹೋದರಿ ಅವರು ಬಹಳ ಸುಂದರವಾದಂತಹ ಅನುಭವದ ಮಾತುಗಳನ್ನು ಹೇಳಿದ್ದಾರೆ. ಯಾಕೆಂದ್ರೆ ಎಲ್ಲ ಮಾತುಗಳಲ್ಲಿಯೂ ಕೂಡ ಬಹಳ ಶ್ರದ್ಧೆಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ, ಕಳಕಳಿಯಿಂದ ಅವರು ಹೇಳಿದ್ದಾರೆ. ಒಂದು ಮಾತನ್ನು ಅವರು ಹೇಳಿದ್ರು. ಯಾಕಂದ್ರೆ ರೈತರ ಬಗ್ಗೆ ಬಹಳ ಅಭಿಮಾನದಿಂದ ಮಾತುಗಳನ್ನು ಅವರು ಹೇಳಿದ್ದಾರೆ. ನನಗನಿಸ್ತಾ ಇದೆ, ಇಡೀ ವಿಶ್ವದಲ್ಲಿಯೇ, ಇಡೀ ಜಗತ್ತಿನಲ್ಲಿಯೇ ಹನ್ನೆರಡನೇ ಶತಮಾನದ ಇತಿಹಾಸವನ್ನು ನೋಡಿದಾಗ ಶರಣರು ಕಾಯಕ ಮತ್ತು ದಾಸೋಹಕ್ಕೆ ಮಹತ್ವವನ್ನು ಕೊಟ್ಟಿರ್ತಕ್ಕಂಥ ಶರಣರು ಒಂದು ಅದ್ಭುತವಾಗಿರುವಂತಹ ಮಹಾತ್ಮ ಬಸವಣ್ಣನವರು ಮಾತನ್ನು ಹೇಳಿದ್ದಾರೆ. ಯಾರ ಬಗ್ಗೆ ಹೇಳಿದ್ದಾರಂದ್ರೆ ಎಲ್ಲರ ಬಗ್ಗೆ ಒಳ್ಳೆಯ ಮಾತುಗಳನ್ನು ಹೇಳಿ ಅವರು ರೈತರ ಬಗ್ಗೆ ಸುಂದರವಾದಂತಹ ಒಂದು ಮಾತನ್ನು ಮಹಾತ್ಮ ಬಸವೇಶ್ವರರು ಹೇಳಿದ್ದಾರೆ. ಎಂಥ ಮಾತನ್ನು ಹೇಳಿದ್ದಾರಂದ್ರೆ, ಕೃಷಿ ಕೃತ್ಯ ಕಾಯಕವ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ, ಕೃಷಿ ಕೃತ್ಯ ಕಾಯಕವ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ, ಆತನ ತನುಶುದ್ಧ, ಆತನ ಮನಶುದ್ಧ, ಆತನ ಭಾವಶುದ್ಧ, ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರುಪಾವನ ಗುರುಪಾವನ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದ್ಭುತವಾಗಿರುವಂತಹ ಮಾತು. ಯಾಕೆಂದ್ರೆ ನಾವು ಅನೇಕ ಕಡೆ ಭಿನ್ನಹಕ್ಕ ಹೋಗ್ತೀವಿ, ಭಿನ್ನಹದ ಕಾರ್ಯಕ್ರಮವನ್ನು ಮಾಡ್ತೀವಿ. ಆದ್ರೆ ಆ ಎಲ್ಲ ಕಾರ್ಯಕ್ರಮಕ್ಕಿಂತಲೂ ಕೂಡ ಹೆಚ್ಚಿನ ಸಂತೋಷ ನಮಗೆ ಎಲ್ಲಿ ಆಗ್ತಾ ಇದೆ ಅಂದ್ರೆ, ಯಾರು ಪ್ಯೂರ್ ರೈತರಾಗಿ ಭೂಮಿ ತಾಯಿಯ ಸೇವೆಯನ್ನು ಯಾರು ಮಾಡ್ತಾ ಇದ್ದಾರಲ್ಲ ಅಂಥವ್ರ ಮನೆಗೆ ಹೋದಾಗ ಕೋಟಿ ಕೋಟಿ ರೂಪಾಯಿ ಕೊಟ್ಟಂತ ಆನಂದ ನಮಗೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೀನಿ. ಅನುಭಾವಿಗಳು ಹೇಳ್ತಾ ಇದ್ರು, ಹಿಂದಿನ ಕಾಲಕ್ಕೆ ಉತ್ತಮ್ ಖೇತ್ ಮಧ್ಯಮ ವ್ಯಾಪಾರಿ, ಕನಿಷ್ಠ ಚಾಕ್ರಿ. ಹಿಂದೊಂದು ಕಾಲ ಇತ್ತು, ಸುಮಾರು ನೂರು ವರ್ಷಗಳ ಪೂರ್ವದಲ್ಲಿ ಎಲ್ಲಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ಉದ್ಯೋಗ ಅಂದ್ರೆ ಉತ್ತಮ ಖೇತ್. ಯಾರು ಕೃಷಿ ಕೃತ್ಯ ಒಕ್ಕಲುತನ ಮಾಡ್ತಾರೋ ಅದೇ ಶ್ರೇಷ್ಠವಾಗಿರುವಂತಹ ಕಾಯಕ ಎನ್ನುವಂಥ ತತ್ವವನ್ನ ಇಡೀ ನಾಡಿನಲ್ಲಿ ಯಾರಾದರೂ ಬಿತ್ತರಿಸಿದ್ರೆ ಅದು ಭಾರತೀಯರು ಬಿತ್ತರಿಸಿದ್ದಾರೆ ಎನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಆದರೆ ಮೇಡಮ್ ಅವರು ಹೇಳುವ ಹಾಗಿದ್ದ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಓ ರೈತ ನೀ ಕೊಡವಿ ಜನಕ್ಕೆಲ್ಲ ಅನ್ನ, ಮರೆತಿಹರು ನೋಡಿಂದು ಈ ಜನವು ನಿನ್ನ, ನಿನ್ನ ಹೆಸರುಗಳೆಲ್ಲ ಸ್ವಾಹವನ್ನು ಮಾಡಿ ತಿಂದು ತೇಗುತ್ತಲಿಹರು ಹಾಡಿ ಕುಣಿದಾಡಿ, ತಿಂದು ತೇಗುತ್ತಲಿಹರು ಹಾಡಿ ಕುಣಿದಾಡಿ ಎನ್ನುವ ತತ್ವದಂತೆ ಇವತ್ತು ರೈತರಿಗೆ ಬಹಳ ಕಷ್ಟದ ಪರಿಸ್ಥಿತಿ ಇದೆ. ಯಾಕೆಂದ್ರೆ ಎಲ್ಲ ವಸ್ತುಗಳಿಗೆ ಬೆಲೆ ಇರ್ತದೆ. ಒಂದು ಸಣ್ಣ ಸಾಬೂನು ತೆಗೆದುಕೊಳ್ಬೇಕಾದ್ರೆ ಅದಕ್ಕೊಂದು ರೇಟ್ ಫಿಕ್ಸ್ ಇರ್ತದೆ. ಆದ್ರೆ ಫಿಕ್ಸ್ ಇಲ್ಲ ಇರ್ಲಾರ್ದೆ ಮಾರ್ತಕ್ಕಂಥ ವಸ್ತುಗಳು ಯಾವ ಅಂದ್ರೆ ರೈತರ ಇವತ್ತು ಬೆಳೆದಿರ್ತಕ್ಕಂಥ ಧಾನ್ಯಗಳು. ಬಹಳ ಖೇದದ ಸಂಗತಿ. ಆದ್ರೆ ಮುಂದೊಂದು ದಿನ ಬರ್ತದ, ಯಾರು ನೀವು ರೈತರ ಭಕ್ತಿಯಿಂದ ಈ ಕಾರ್ಯದಲ್ಲಿ ತೊಡಗಿರ್ತೀರಿ, ಮುಂದೊಂದು ದಿನ ಎಂಥ ಕಾಲ ಬರ್ತದಂದ್ರೆ ರೈತರು ರಾಜರಾಗಿ ಬೆಳಗುವಂಥ ಕಾಲವೂ ಕೂಡ ಮುಂದೆ ಬರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ. ಆ ದಿಶೆಯಲ್ಲಿ ಈಗಾಗಲೇ ಎಂಟತ್ತು ದಿನ ಕಾರ್ಯಕ್ರಮ ಆಗ್ಯಾವ. ಪ್ರತಿನಿತ್ಯ ಹನ್ನೆರಡು ಬರೀ ಒಂದಾಗ್ಯದ. ಇವತ್ತು ಜರ ಕುದಿ ಬಿದ್ದಿತ್ತು ನನಗೆ, ಎಲ್ಲಿ ಭಾರ ಆಗ್ತದ ಅಂತ. ಅಕ್ಕೋರ್ ಏನಾರು ಢೀಲ ಬಿಟ್ರೆ ಅವ್ರು ಎಪ್ಪತ್ತೈದು ನಿಮಿಷ ಮಾತಾಡ್ತಿರು, ಒಂದು ತಾಸು. ಶಾರ್ಟ್ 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 ಅಂದ್ರೆ ಹದಿನಾರು ನಿಮಿಷ ಮಾತಾಡ್ಯಾರ. ನಮ್ಮ ಉಗಾಜಿ ಅವರು ಒಂದು ತಾಸು ಹೇಳೋರಿದ್ರು, ಭಾಳ ಸುಂದರವಾಗಿ ಮಾತನಾಡ್ತಾರೆ. ಮತ್ತೊಂದು ಜೋಗಳ ಪದ ಹಾಡೋರು ಬಂದಾರ ಇಲ್ಲಿ, ರಾಜು ಅಲ್ರಿ, ರಾಜು ಹೆಬ್ಬಾಳ. ಇವರೆಲ್ಲ ಮುಗಿದು ಎಲ್ಲಿ ಹನ್ನೊಂದುವರೆ ಹನ್ನೆರಡು ಆಗ್ತದೆ ಚಿಂತೆ ಆಗಿತ್ತು. ಯಾಕಂದ್ರೆ ನಿನ್ನ ರಾತ್ರಿ ಎರಡಾಗ್ಯದ, ಮೊನ್ನೆ ಎರಡಾಗ್ಯದ, ಅನೇಕ ಐದಾರು ದಿವಸದಿಂದ ಕಾರ್ಯಕ್ರಮ ಆಗ್ಯದ. ಭಾಳ ಸ್ವಲ್ಪ ಆಯಾಸ ಆದ್ರೂ ಕೂಡ ಕೆಲ ಕೆಲವು ಮಾತುಗಳನ್ನು ಹೇಳಲೇಬೇಕೆನ್ನುವಂಥ ಸದ್ಭಾವನೆಯಿಂದ. ಯಾಕಂದ್ರೆ ನೀವೆಲ್ಲ ತಾಯಂದಿರು ನಿಮ್ಮ ಗಂಡನ ಸೇವಾ, ಅತ್ತೆ ಮಾವಂದ್ರ ಸೇವಾ, ಎಲ್ಲ ಜನರ ಸೇವಾ ಸೇವೆಯನ್ನು ಬಿಟ್ಟು ಇವತ್ತು ಮಹಾದೇವನ ಜಾತ್ರೆಗೆ ಬಂದಿರಂದ ಮೇಲೆ ನಾವು ಹೇಳಲೇಬೇಕು ಎರಡು ಮಾತುಗಳನ್ನು ತಿಳ್ಕೊಂಡು ನಾವು ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ಭಾರತೀಯ ಸಂಸ್ಕೃತಿ ಶ್ರೇಷ್ಠವಾಗಿರುವಂತಹ ಒಂದು ಸಂಸ್ಕೃತಿ. ಒಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಸ್ವಾಮಿ ವಿವೇಕಾನಂದರು ಒಂದು ಸಲ ಚಿಕಾಗೋ ನಗರಕ್ಕೆ ಹೋಗ್ತಾ ಇದ್ದಾರೆ. ಚಿಕಾಗೋ ನಗರಕ್ಕೆ ಚಿಕಾಗೋ ನಗರಕ್ಕೆ ಹೋದಾಗ ಅಲ್ಲಿ ಸುಂದರವಾಗಿರುವಂತಹ ಒಂದು ಗ್ರಂಥಾಲಯ ಇತ್ತು. ಗ್ರಂಥಾಲಯ, ಸುಂದರವಾದಂತಹ ಗ್ರಂಥಾಲಯದ ಒಳಗಡೆ ಹೋದಾಗ ಅಲ್ಲಿ ಏನು ಘಟನೆ ಆಗಿತ್ತಂದ್ರೆ, ಸುಂದರವಾದಂಥ ಎಲ್ಲ ಗ್ರಂಥಗಳನ್ನು ಇಟ್ಟಿದ್ರು. ಇಪ್ಪತ್ತೊಂದು ವರ್ಷದ ಒಬ್ಬ ಯುವಕ ಸ್ವಾಮಿ ವಿವೇಕಾನಂದರಿಗೆ ವ್ಯಂಗ್ಯವಾಗಿ, ಅಂದ್ರೆ ಹಾಸ್ಯದಿಂದ ವ್ಯಂಗ್ಯವಾಗಿ ಟೀಕೆ ಮಾಡಿ ಒಂದು ಮಾತು ಹೇಳ್ತಾನೆ. ಇಪ್ಪತ್ತೊಂದು ವರ್ಷದ ಯುವಕ ಅಮೇರಿಕಾದಾಗ ಸ್ವಾಮಿ ವಿವೇಕಾನಂದರಿಗೆ ಹೇಳ್ತಾ ಇದ್ದಾನೆ, ವಿವೇಕಾನಂದರೇ, ಇಲ್ಲಿ ನೋಡ್ರಿ ಎಲ್ಲ ಧರ್ಮ ಗ್ರಂಥಗಳವ. ಇಲ್ಲಿ ಬೈಬಲ್ ಇದೆ, ಭಗವದ್ಗೀತೆ ಇದೆ, ಎಲ್ಲ ಗ್ರಂಥಗಳಿದೆ, ಖುರಾನ್ ಇದೆ, ಎಲ್ಲ ಗ್ರಂಥಗಳೆಲ್ಲ ಮ್ಯಾಗಿಟ್ಟಾರ ನೋಡ್ರಿ. ನಿಮ್ಮ ಭಾರತ ದೇಶದ ಭಗವದ್ಗೀತೆ ತೆಳಗಿಟ್ಟಾರ ನೋಡ್ರಿ, ಎಲ್ಲ ತೆಳಗ್ ಎಲ್ಲಕ್ಕ ತೆಳಗ್ ತೆಳಗ ಅಂತ ತಿಳ್ಕೊಂಡು ಅವ್ರಿಗೆ ವ್ಯಂಗ್ಯವಾಗಿ ಮಾತಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ದಾರೆ, ನೋಡಪ್ಪ ತಮ್ಮ, ನಮ್ಮ ಭಾರತ ದೇಶದ ಭಗವದ್ಗೀತೆ ಎಲ್ಲಕ್ಕ ಕೆಳಗ ಕೆಳಗಡೆ ಇರ್ಬೋದು. ಯಾಕೆ ಕೆಳಗಿಟ್ಟಾರಂದ್ರ ಎಲ್ಲ ಧರ್ಮಗಳ ಭಾರವನ್ನು ಹೊತ್ತುವಂಥ ಶಕ್ತಿ ನಮ್ಮ ಭಗವದ್ಗೀತೆಗಿದೆ. ಅದಕ್ಕಾಗಿ ನಮ್ಮ ದೇಶದ ಗ್ರಂಥ ಕೆಳಗಿಟ್ಟಾರ. ಆ ಭಾರವನ್ನು ಹೊರುವಂಥ ಶಕ್ತಿ ನಮ್ಮ ಭಗವದ್ಗೀತೆಯಲ್ಲಿದೆ ಅನ್ನುವಂಥ ಮಾತನ್ನ ಆ ಮಹಿಮರು ಹೇಳ್ತಾ ಇದ್ರು. ಆ ದಿಶೆಯಲ್ಲಿ ಭಾರತೀಯ ಸಂಸ್ಕೃತಿ ಆದರ್ಶವಾಗಿರ್ತಕ್ಕಂಥ ಉಜ್ವಲ ಸಂಸ್ಕೃತಿಯಾಗಿದೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ಪ್ರೀತಿ, ವಿಶ್ವಾಸ, ಶ್ರದ್ಧೆಯಿಂದ ಭಾಗಿಯಾಗಿದ್ದೀರಿ. ತಾವೆಲ್ಲ ಹೆಣ್ಣುಮಕ್ಕಳು ನೀವೆಲ್ಲ ಕುಂತೀರಿ. ಅನೇಕ ಸಲ ನಾ ಹೇಳಿನಿ, ಯಾಕಂದ್ರೆ ನೀವು ನಮಗೆ ಹೆಂಗೆ ಕಾಣ್ತಾ ಇದ್ದೀರಿ ಅಂತಂದ್ರೆ ಮಾತನಾಡದೇ ಇರ್ತಕ್ಕಂಥ ದೇವತೆಗಳಾಗಿ ಕಾಣ್ತಾ ಇಲ್ಲ, ಮಾತನಾಡುವ ದೇವತೆಗಳಾಗಿ ನೀವು ಕಾಣ್ತಾ ಇದ್ದೀರಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಕಾರ್ಯಕ್ರಮದ ಎಲ್ಲ ಅನುಭವಿಗಳು ಪ್ರೀತಿ, ವಿಶ್ವಾಸ, ಶ್ರದ್ಧೆ, ಭಕ್ತಿಯಿಂದ ಭಾಗವಹಿಸಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಕೆಲವರು ಪಟ್ಟಿ ಮಾಡಿಕೊಂಡು ಪೂನಾಕ್ ಹೋಗಿ ಎಲ್ಲೆಲ್ಲೋ ಪಟ್ಟಿ ಮಾಡ್ಕೊಂಡು ಬಂದಿದ್ದಾರೆ. ಯಾಕೆಂದ್ರೆ ಮನೆ ಕಟ್ಟುವ ಸಲುವಾಗಿ, ಮಂದಿರ ಕಟ್ಟುವ ಸಲುವಾಗಿ ಕೆಲವರು ಮಾಡಬಹುದು, ಮಂದಿರಕ್ಕಾಗಿ ಕೊಡಬಹುದು, ಮನೆಗಾಗಿ ಕೊಡಬಹುದು. ಆದ್ರೆ ಮಹಾದೇವನ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಕ್ಕೆ ನೀವೆಲ್ಲ ದೇಣಿಗೆಯನ್ನು ಕೊಟ್ಟಿರಿ ಅಂದ ಮೇಲೆ ನೂರು ವರ್ಷಗಳ ಪರ್ಯಂತರವಾಗಿ ಮಹಾದೇವ ನಿಮಗೆ ಆಶೀರ್ವಾದ ಮಾಡ್ತಾನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಶ್ರದ್ಧೆಯಿಂದ ಭಾಗವಹಿಸಿದ್ದೀರಿ. ಇಂತಹ ಶ್ರದ್ಧೆ ಭಕ್ತಿ ಹಾಗೆ ಇರಲಿ. ಎಲ್ಲ ಕಾರ್ಯಕ್ರಮವನ್ನು ನೋಡಿದಾಗ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮ ಜಾತ್ರಾ ಮಹೋತ್ಸವದ ಈ ಕಾರ್ಯಕ್ರಮ ನೋಡಿದಾಗ, ಅಲ್ಲಿ ಹೊಡ್ಡಿಗೆ ಬಂದಾಗ ನಮ್ಮ ರಥದಾಗ ಕೂಡಿಸಿದಾಗ ಇಲ್ಲಿಯ ಸಿರಿಂಜ್ ಲೈಟ್ಗಳನ್ನು ಹಾಕಿದ್ದಾರೆ, ಲೈಟಿನ ಸಿರೀಜ್ಗಳನ್ನ ಹಾಕಿದ್ದಾರಲ್ಲ, ಮತ್ತು ಶಿಖರಕ್ಕೇನು ಹಾಕಿದ್ದಾರೆ, ಅದೆಲ್ಲ ಸಿರೀಜ್ ನೋಡಿದಾಗ, ಮತ್ತು ರಥ ಹೋಗುವಾಗ ಲೈಟಿನ ಡೆಕೋರೇಷನ್ ಮಾಡಿರಲ್ಲ, ಆ ಲೈಟಿನ ಡೆಕೋರೇಷನ್, ಆ ಭಜನಿ ನೀವೆಲ್ಲ ಹೋಗುವುದನ್ನು ನೋಡಿದಾಗ ಹಾರ್ಕುಡದ ತೇರು ಹೋಗುವಾಗ ಹೆಂಗೆ ಕಾಣ್ತಾ ಇತ್ತಲ್ಲ, ಅದೇ ಒಂದು ಭಾವನೆ ನಮಗೆ ಬರ್ತಾ ಇತ್ತು. ಅಂತಹ ಶ್ರದ್ಧೆಯಿಂದ ಈ ಕಾರ್ಯಕ್ರಮ ನೀವೆಲ್ಲರೂ ಕೂಡ ಮಾಡಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಆಯುಷ್ಯ ಆರೋಗ್ಯ ಹೆಚ್ಚಾಗಲಿ. ಕುಮಾರಿ ಚಿಕ್ಕ ಮಗು ಇವತ್ತು ಬಹಳ ಸುಂದರವಾಗಿರ್ತಕ್ಕಂಥ ಪ್ರಾರ್ಥನೆಯನ್ನು ಮಾಡಿದಳು. ಸೃಷ್ಟಿ ಅನ್ನುವಂಥ ಚಿಕ್ಕ ಹುಡುಗಿ, ನಮ್ಮ ಹುಡುಗಿ ಚಿಕ್ಕ ಬಾಲಕಿ ಇವತ್ತು ಭರತನಾಟ್ಯ ಮಾಡಿದ್ರು. ಎಲ್ಲಿ ಕಲಿಸಿದಪ್ಪ ಭರತನಾಟ್ಯ ಅಂತ ನಾ ಆತನಿಗೆ ಕೇಳಿದಾಗ ಅವ್ರ ತಂದೆ ಹೇಳಿದ್ರು, ಯಪ್ಪ ನಮ್ಮ ಭರತನಾಟ್ಯ ಸೃಷ್ಟಿ ಹುಡುಗಿ ಎಲ್ಲಿ ಕಲ್ತಿಲ್ಲ, ಟಿ ವಿದಾಗ ನೋಡಿ ಕಲ್ತಾಳಂತ ನೋಡಿ. ಎಂಥ ಅದ್ಭುತವಾಗಿರುವಂಥ ಪ್ರತಿಭೆ. ಸರಿಯಾಗಿ ಟೀಚರ್ಗಳ ಕಲ್ಸರೇ ಭರತನಾಟ್ಯ ಬರಲ್ಲ. ಆದ್ರೆ ಸಿರ್ಗಾಪುರದಲ್ಲಿ ಅಂಥ ಒಂದು ದಿವ್ಯ ಪ್ರತಿಭೆ ಇವತ್ತು ಹೊರಹೊಮ್ಮಿದೆ ಅಂದ ಮೇಲೆ ಮುಂದೊಂದು ದಿನ ಆ ಸೃಷ್ಟಿ ಅನ್ನುವಂಥ ಒಂದು ಚಿಕ್ಕ ಬಾಲಕಿ ಕೇವಲ ಶಿರ್ಗಾಪುರದಲ್ಲಿ ಅಷ್ಟೇ ಅಲ್ಲ, ದಸರಾ ದರ್ಬಾರದ ಕಾರ್ಯಕ್ರಮದಲ್ಲಿ ಅವರ ನೃತ್ಯ ಆಗಲಿ ಅನ್ನುವಂಥ ಒಂದು ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಹಿರಿಯರಾಗಿರ್ತಕ್ಕಂಥ ದೇವೇಂದ್ರಪ್ಪ ಮೂಲ್ಗೆಯವರು ಎಷ್ಟು ರೀ ಸರ್ ವಯಸ್ಸಂದಾಗ ನೈಂಟಿ ನೈಂಟಿ ರೀ.
ಹಂಡ್ರೆಡ್ ಕ್ರಾಸ್ ಈಗ ಸಮೀಪದಾಗ ಇದ್ದೇನೆ ಅಂತ ಹೇಳಿದ್ರು ಅವ್ರು. ನೋಡ್ರಿ ಎಷ್ಟು ಪವರ್ ಅದ. ನಾ ಎಲ್ಲಿ ಬರ್ತಾರನಿಲ್ಲ ಈ ಸಲ ಅಂತ ತಿಳಿದಿದ್ದೆ. ಆದರೂ ಕೂಡ ಯಾಕೆ ಬಂದಾರಂತಂದ್ರೆ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನೀವು ಎಷ್ಟೇ ಆಯುಷ್ಯ, ಅಂತಸ್ತು, ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ, ಹೊಲ ಗಳಿಸಿದ್ರೂ ಕೂಡ ನಿಮಗೆಲ್ಲರಿಗಿಂತಲೂ ಕೂಡ ಶ್ರೇಷ್ಠವಾಗಿರುವಂಥ ಒಂದು ಸ್ಥಾನ ಶಿರ್ಗಾಪುರದವ್ರಿಗೆ ಯಾವುದಂದ್ರೆ ಅದು ಮಹಾದೇವನ ಮಂದಿರ ಮತ್ತು ಸಿರಗಾಪುರ ಗ್ರಾಮ. ಜಿ ಎಸ್ ಮಾಲಿ ಪಾಟೀಲ ಯಾಚೆ ಎಲ್ಲ ಕಲಬುರಗಿ ಎಲ್ಲ ನೀವೆಲ್ಲ ಬಂದಿರಿ. ಇವತ್ತು ಸ್ವರ್ಗ ಸ್ವರ್ಗ ಅಂತ ಹೇಳ್ತಾ ಇದ್ದಾರೆ. ಸ್ವರ್ಗ ಮೇ ಮೇಲೆ ಎಲ್ಲೂ ಇಲ್ಲ. ಭಾಳ ಜನ ಹೇಳ್ತಾ ಇದ್ದಾರೆ ಉಪ್ಪರ್ ಹೈ ಉಪ್ಪರ್ ವಾಲೆ ಉಪ್ಪರ್ ವಾಲೆ ಅಂತಾರೆ. ನಾ ಅನೇಕರಿಗೆ ಕೇಳೀನಿ, ಉಪ್ಪರ್ ವಾಲೆ ಉಪ್ಪರ್ ವಾಲೆ ಅಂತಾರೆ. ಮತ್ತು ನಮ್ಮ ಚಂದ್ರಯಾನ ಸಾವಿರಾರು ಕಿಲೋಮೀಟ್ರ್ ಹೋಯ್ತು, ಮತ್ತು ಉಪ್ಪರವಾಲೆ ಎಲ್ಲಿ ಭೇಟಿನೇ ಆಗಿಲ್ಲಲ್ಲಪ್ಪ ಅಂದೆ ನಾ. ಅದಕ್ಕಾಗಿ ಉಪ್ಪರವಾಲೆ ಮೇಲಿಲ್ಲ, ಸ್ವರ್ಗ ಎಲ್ಲಿದೆ ಅಂತಂದ್ರೆ ಮಹಾದೇವನ ಮಂದಿರದಲ್ಲಿ ಸ್ವರ್ಗ ಇದೆ, ಸಿರಗಾಪುರ ಗ್ರಾಮದಲ್ಲಿ ಸ್ವರ್ಗ ಇದೆ. ಇದಕ್ಕಿಂತ ಹೆಚ್ಚಿನ ಸ್ವರ್ಗ ಯಾವುದಂದ್ರೆ ನಿಮ್ಮ ತಂದೆ ತಾಯಿಯ ಪಾದದಲ್ಲಿಯೇ ನಿಜವಾದ ಸ್ವರ್ಗ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ನೀವೆಲ್ಲ ಹೆಣ್ಮಕ್ಳು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಬಾಲಕರೆಲ್ಲ ಕುಂತೀರಿ ನೋಡ್ರಿ, ನಿಮ್ಗೆ ಲಕ್ಷ್ಮಿ ನೋಡ್ದಂಗೆ ಆಗ್ತದೆ ನೋಡಿ ನಿಮಗೆ ನೋಡಿದ್ರೆ. ಸಣ್ಣ ಲಕ್ಷ್ಮಿ ಮುತ್ತೈದೆ ಪೂಜೆ ಮಾಡ್ತಾರೆ, ಎಷ್ಟು ಚಂದ ಕುಂತಾರೆ ನೋಡ್ರಿ ಡ್ರೆಸ್ ಹಾಕೊಂಡು. ನಿಮಗೆಲ್ಲ ನೋಡಿದ್ರೆ ಭಾಳ ಆನಂದ ಆಗ್ತದೆ. ನಿಮಗೆಲ್ಲ ನೋಡಿದ್ರೆ ಹೆಂಗೆ ಆಗ್ತದಂದ್ರೆ ನಮ್ಮ ಹೆತ್ತ ತಾಯಿ ಇವತ್ತು ಭೌತಿಕ ದೇಹದಿಂದ ಅವರಿಲ್ಲ, ಆದರೂ ಕೂಡ ಅವರನ್ನು ಯಾವ ರೂಪದಲ್ಲಿ ಕಾಣ್ತೀವಿ ಅಂದ್ರೆ ನಿಮ್ಮೆಲ್ಲರ ಮುಖದ ರೂಪದಲ್ಲಿ ಅವರನ್ನು ಕಾಣ್ತೀವಿ ಅನ್ನುವಂಥ ಮಾತನ್ನ, ಅದೇ ನಿಮಗೆ ತೇಜಸ್ಸು, ಅದೇ ನಿಮಗೆ ಓಜಸ್ಸು ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ಅನೇಕ ಮಹನೀಯರು ಶಿರ್ಗಾಪುರದಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಶಿರ್ಗಾಪುರಕ್ಕೂ ಮತ್ತು ಹಾರಕೂಡ ಮಠಕ್ಕೂ ಅನ್ಯೋನ್ಯವಾಗಿರುವಂಥ ಆಧ್ಯಾತ್ಮದ ಸಂಬಂಧದ ಒಂದು ಪ್ರಸಂಗ ಬಂತು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ನಡೆದ ಘಟನೆ ಹೇಳ್ತೀನಿ, ಬಹಳ ಸೂಕ್ಷ್ಮವಾದಂಥ ವಿಷಯ. ದೇವೇಂದ್ರಪ್ಪ ಮೂಲ್ಗಿಯವರು, ರಾಜ್ಕುಮಾರ್ ನಮ್ಮ ಶಿರ್ಗಾಪುರವರೆಲ್ಲ ಇದ್ದ ಆಧ್ಯಾತ್ಮದ ದಿವ್ಯ ಸಂಬಂಧ ಇವತ್ತು ಶಿರ್ಗಾಪುರ ಗ್ರಾಮಕ್ಕೂ ಹಾರಕೂಡ ಮಠಕ್ಕೂ ಇದೆ. ಯಾಕೆಂದ್ರೆ ಬೇರೆ ಬೇರೆ ಊರುಗಳಾಗ ಗುಡಿ ಆಗ್ತವ, ನಾವು ಬಾಳೆಹಣ್ಣು ಬಿಟ್ಟಿದ್ದಿಲ್ಲ. ಆದರೂ ಕೂಡ ಶಿಖರ ಆಗುವವರೆಗೆ, ಯಾಕೆಂದ್ರೆ ನಮ್ಮ ಇವರಲ್ಲ ಸಂಭಾಯಪ್ಪ ಅವ್ರದ್ದು ಮುತ್ಯ ಸಿದ್ದರಾಮಯ್ಯ ಸ್ವಾಮಿಯವರು, ತೀರ್ಥಯ್ಯ ಸ್ವಾಮಿಯವ್ರ ಅಪ್ಪ ಸಿದ್ದರಾಮಯ್ಯವರು ಇಲ್ಲಿ ಗುಡಿ ಆಗಲಿ ಗುಡಿ ಆಗಲಿ ಅಂತ ಅನ್ನನೇ ಊಟ ಮಾಡ್ತಿದ್ದಿಲ್ಲ ಅವ್ರು, ಅನ್ನ ಊಟ ಮಾಡ್ತಿದ್ದಿಲ್ಲ. ಕೊನೆಯ ಸಂದರ್ಭದಲ್ಲಿ ಅವ್ರು ಐಕ್ಯ ಆದರು. ಐಕ್ಯ ಆದಾಗ ಇದೆಲ್ಲ ಸ್ವಲ್ಪ ಕಟ್ಟಡ ಚಾಲು ಮಾಡಿರು. ಅವ್ರು ಐಕ್ಯ ಆದಾಗ ಅವ್ರಿಗೆ ಹೂವಿನ ಹಾರ ಹಾಕಿದಾಗ ನನಗೊಮ್ಮೆ ಮೈ ಝಲ್ಲತ್ರಿ. ನಡೆದ ಘಟನೆ ಹೇಳ್ತೀನಿ. ಸಿದ್ದರಾಮಯ್ಯ ಸ್ವಾಮಿಯವರು ಅವ್ರದ್ದು ಸಮಾಧಿ ಇಲ್ಲೇ ಅದ ನೋಡ್ರಿ. ಇವತ್ತು ಅವ್ರ ದೇವರ ಕುಂತಾರೆ ಸ್ಥಾನದಲ್ಲಿ. ಅವ್ರ ಸಮಾಧಿಗೆ ಹೂವಿನ ಹಾರ ಹಾಕುವಾಗ ಮೈ ಝಲ್ಲಂತ. ಯಾಕಂದ್ರೆ ಯಪ್ಪ ನಮ್ದೊಂದು ಆಸೆ ಅದ ರೀ, ನಮ್ಮ ಗುಡಿ ಆಗ್ಬೇಕು, ಶಿಖರ ಆಗ್ಬೇಕು, ಗುಡಿ ಆಗ್ಬೇಕು, ಶಿಖರ ಆಗ್ಬೇಕು, ದಿನ ಎಲ್ಲ ದೇವ್ರ ಪೂಜೆ ಮಾಡ್ತಿರೋ. ಆ ಸಂದರ್ಭದಲ್ಲಿ ಅವ್ರು ಲಿಂಗೈಕ್ಯರಾದಾಗ ಅವ್ರು ಕೊಳ್ಳಾಗ ಹೂವಿನ ಹಾರ ಹಾಕಿ, ನೋಡಪ್ಪ ನಿಂದೊಂದು ಸಂಕಲ್ಪ ಇತ್ತು, ಆ ಸಂಕಲ್ಪವನ್ನು ನಾನು ಮಾಡ್ತೀನಿ ಅಂತ ತಿಳ್ಕೊಂಡು ಹನ್ನೆರಡು ಹದಿನೈದು ವರ್ಷಗಳವರೆಗೆ ಬಾಳೆಹಣ್ಣು ಬಿಟ್ಟೆವು. ಅದಕ್ಕೆ ಹಾರಕೂಡ ಮುತ್ತೆಯವರು ಬಾಳೆಹಣ್ಣು ಬಿಟ್ಟಾರ, ಭಾಷಣ ಮಾಡಲ್ಲ ಅಂತ ತಿಳ್ಕೊಂಡು ಭಾಳ ಪ್ರೀತಿಯಿಂದ ಎಲ್ಲರೂ ಸಹಕಾರ ಮಾಡಿದ್ರು. ನಮ್ಮ ಮಹಾದೇವಪ್ಪ ಜಿ ಅವರು ಭಾಳ ಹಣ ಕೊಟ್ಟರು ಅದಕ್ಕೆ, ಸುಮಾರು ಐದಾರು ಎಂಟು ಲಕ್ಷ ಕೊಟ್ಟರು ಅವ್ರು. ಅವ್ರನ್ನೂ ಕೂಡ ಲಿಂಗೈಕ್ಯರಾಗಿದ್ದಾರೆ.
ಅವರಿಗೂ ಕೂಡ ಆಶೀರ್ವಾದ ಇರಲಿ. ಆ ದಿಶೆಯಲ್ಲಿ ಎಲ್ಲರ ಸಹಕಾರದ ಸುಂದರವಾಗಿರುವಂತಹ ಇವತ್ತು ಮಂದಿರ ಆಗಿದೆ. ಇವತ್ತು ಶಿರ್ಗಾಪುರದ ಸಲುವಾಗಿ, ಮಹಾದೇವನ ಮಂದಿರದ ಸಲುವಾಗಿ ನಾವು ಬಾಳೆಹಣ್ಣಿನ ವ್ರತವನ್ನು ಅವಾಗ ಯಾಕೆ ಹಿಡಿದೇವೆ ಅಂತಂದ್ರೆ, ಶಿರ್ಗಾಪುರ ಹಾರಕೂಡ ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಎನ್ನುವ ಭಾವದಿಂದ ಆ ನಿಯಮವನ್ನು ಹಿಡಿದು ಸುಂದರವಾದಂತಹ ದೇವಾಲಯ ಆಗ್ಯದ. ಭವ್ಯವಾಗಿರುವಂತಹ ಜಾತ್ರಾ ಮಹೋತ್ಸವವನ್ನು ಮಾಡ್ತಾ ಇದ್ದೀರಿ. ಇದು ಸಾಮಾನ್ಯವಾಗಿರುವಂತಹ ಜಾತ್ರೆ ಅಲ್ಲ. ಇದು ಜಾತ್ರೆ ಸಣ್ಣದಾಗಿ ನಮಗೆ ಕಂಡಿರಬಹುದು, ಆದರೂ ಕೂಡ ಮಹಾದೇವನ ದಿವ್ಯ ಶಕ್ತಿ ಮಾತ್ರ ಇಡೀ ಜಗತ್ತಿನ ತುಂಬ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ಮಹಾದೇವನ ಆಶೀರ್ವಾದ ಕೃಪೆ ಸದಾಕಾಲ ನಮ್ಮೆಲ್ಲರ ಮೇಲೆ ಹೇಗೆ ಇರಲಿ ಶುಭ ಹಾರೈಸಿ. ಹ್ಯಾಂಗ ನೀವು ಹೆಣ್ಣುಮಕ್ಕಳು ಬಂದಿರಿ, ಪ್ರತಿ ವರ್ಷನೂ ಕೂಡ ಎಲ್ಲಿತನ ಬರ್ಬೇಕ್ರಿ ಸುಧಾರಾಣಿ, ಎಲ್ಲಿತನ ಬರ್ತೀರಿ? ನಮ್ಮ ತಂಗಿ ಕುಂತಾರ, ಯಾಕಂದ್ರೆ ನಮ್ಮಲ್ಲಿ ಟೀಚರ್ ಪೋಸ್ಟ್ ಮಾಡ್ಯಾರ ಅವ್ರು, ಒಳ್ಳೆ ನಮ್ಮ ಸಹೋದರಿಯರು ಒಳ್ಳೆ ಶಿಕ್ಷಕಿಯಾಗಿ ಸೇವೆ ಮಾಡ್ಯಾರ. ನೀವೆಲ್ಲ ಬಂದಿರಲ್ಲ, ಎಲ್ಲಿತನ ಬರ್ಬೇಕು ನೀವು ಅಂದ್ರೆ ನಮಗೆ ಕೈಕಾಲ್ದಾಗ ಶಕ್ತಿ ಇರತ್ತನ ನಾವು ಬರ್ತೀವೋ, ನಿಮ್ಮ ಕೈದಾಗ ಶಕ್ತಿ ಇರತ್ತನ ನೀವು ಬರ್ರಿ. ನೋಡಿ ಚಪ್ಪಾಳಿ ಹೊಡೆದ್ರೆ ನೋಡಿ, ಎಲ್ಲಿ ಚಪ್ಪಾಳಿ ಹೊಡೆದ್ರೆ? ಲಿಂಗಕ್ಕೆ ಚಪ್ಪಾಳಿ ಹೊಡೆದ್ರೆ ಪೂಜೆ ಮಾಡ್ತೀರಿ ಇಲ್ಲ ಕೈದಾಗ ಹಿಂಗೆ ಚಪ್ಪಾಳಿ ಹೊಡೆದ್ರಲ್ಲ, ಆ ಒಂದು ವಿಶ್ವಾಸವನ್ನದಿಂದ ನೀವೆಲ್ಲ ಪಾಲನೆ ಮಾಡ್ತೀರಿ ಅನ್ನುವಂಥ ವಿಶ್ವಾಸವೂ ಕೂಡ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ರಾಜಣ್ಣ ಬಿರಾದರ್ ಅವರು, ಎಲ್ಲ ನಮ್ಮ ಸಂತೋಷ್ ಕುಮಾರ್ ಯಾಚೆ, ಸಂತೋಷ್ ಕುಮಾರ್ ಯಾಚೆ ಅವರು, ರಾಜ್ಕುಮಾರ್ ಯಾಚೆ ಅವರು, ಮಾಂತಪ್ಪ ಬಿರಾದರ, ಏನ್ರಿ ಅವ್ರು ಇಬ್ಬರು ಮೂವರು ಹೇಳ್ತಾರೆ, ಅವ್ರದ್ದೇ ಹೆಸರು ಹೇಳ್ಯಾರ, ನಮ್ದು ಹೆಸರು ಹೇಳಿಲ್ಲ ಅಂದಿರಿ. ಮತ್ತೆ ಇಡೀ ಶಿರ್ಗಾಪುರ ಗ್ರಾಮದವರ ನಿಮ್ಮೆಲ್ಲರ ಹೆಸರು ಹೆಸರು ನಿಮ್ಮೆಲ್ಲರ ಮುಖಚೇರೆ, ನಿಮ್ಮೆಲ್ಲರ ಮುಖಭಾವ ನಮ್ಮ ಹೃದಯದಲ್ಲಿದೆ, ಹೃದಯದಲ್ಲಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಚಿಕ್ಕ ಮಕ್ಕಳು ಹಿಡ್ಕೊಂಡು ವಯೋವೃದ್ಧರವರೆಗೆ ನೀವು ಶಿರ್ಗಾಪುರದವ್ರು ಯಪ್ಪ ನಮ್ಮಲ್ಲಿ ಬರ್ಬೇಕ್ರಿ. ಅದರ ಮತ್ತೆ ಮಾಂತಪ್ಪನ ಜೋರು ಇರ್ತದ್ರಿ. ಮತ್ತೆ ಯಪ್ಪ ಎಂಟು ದಿನ ಹೇಳ್ರಿ ನಮ್ಗೆ, ಮೂರೇ ದಿನದಾಗ ಕೊಡ್ರಿ ಅಂತ, ಮೂರು ದಿನದಾಗ ಹೋಗೇಬೇಕು ನಾವು ಶಿರ್ಗಾಪುರಕ್ಕೆ. ಯಾಕಂದ್ರೆ ಅಷ್ಟೊಂದು ಸತಿಯಿಂದ ಅವ್ರು ಕೇಳ್ತಾರೆ. ಆ ಸತಿ ನಿಮ್ಮಲ್ಲಿದೆ, ಪ್ರೀತಿ ನಿಮ್ಮಲ್ಲಿದೆ, ಭಕ್ತಿ ನಿಮ್ಮಲ್ಲಿದೆ. ಇದೇ ಒಂದು ಸಹವಾಸ, ಸಹಕಾರ, ಐಶ್ವರ್ಯ, ಅಂತಸ್ತು, ಭಕ್ತಿ, ಪ್ರೀತಿ ಸದಾಕಾಲ ಹಾರಕೂಡ ಮಠಕ್ಕೂ ಮತ್ತು ಶಿರ್ಗಾಪುರಕ್ಕೂ ಹೀಗೆ ಇರಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ. ಯಾಕಂದ್ರೆ ಜಾತ್ರಾ ಮಹೋತ್ಸವದಾಗ ನೋಡ್ತಾರಲ್ಲ ನೀವು, ಮೊದಲು ಹಾರ್ಕೂಡದ್ರಲ್ರಿ ಗದಲೇಗಾಂವ್, ಸೆಕೆಂಡ್ ಇಯರ್ ಶಿರ್ಗಾಪುರ್, ಮೂರನೇ ಸ್ಥಾನ ಅಂದ್ರೆ ಮೂರನೇ ಜಾಗದಾಗಿದ್ದೆ ನಾವು ಹಾರ್ಕೂಡದವ್ರು. ಫಸ್ಟ್ ಗದಲೇಗಾಂವ್, ಸೆಕೆಂಡ್ ಸಿರ್ಗಾಪುರ್, ಹಾರಕೂಡ. ಅದಕ್ಕಾಗಿ ಬ್ರಹ್ಮ ವಿಷ್ಣು ಮಹೇಶನಂತೆ ಕಂಗಳಿಸುವಂಥ ಗ್ರಾಮಗಳು ಯಾವ ಅಂದ್ರೆ ಸಿರ್ಗಾಪುರ್, ಗದಲೇಗಾಂವ್, ಹಾರಕೂಡ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಶಿರ್ಗಾಪುರದವ್ರಿಗೆ ಮೊದಲನೇ ದೇವರು ಮಹಾದೇವ, ಹಾರಕೂಡ ಮುತ್ತಾರ್ ಸೆಕೆಂಡ್. ನಿಮಗೆ ಮೊಟ್ಟ ಮೊದಲನೇ ದೇವರಂದ್ರೆ ಮಹಾದೇವ, ಎರಡನೇದಾಗಿ ಚನ್ನಬಸವ. ಇವರಿಬ್ಬರ ಮ್ಯಾಗ ಸದಾ ಕಾಲ ನೀವು ಭಕ್ತಿ ಇಟ್ರಿ ಅಂದ್ರೆ ಯಮ ನಿಮ್ಮ ಸಮೀಪ ಬಂದು ಹಗ್ಗ ತೊಗೊಂಡು ಬಂದ್ರ ಅಂದ್ರೆ ಶಂಬರ್ ಫೀಟ್ ಓಡಿ ಹೋಗ್ಬೇಕಾಗ್ತದೆ, ಶಂಬರ್ ಫೀಟ್ ಓಡಿ. ಇವರಿಬ್ಬರು ನಿಮ್ಮನ್ನು ಸದಾಕಾಲ ರಕ್ಷಣೆ ಮಾಡ್ತಕ್ಕಂಥ ಆಧ್ಯಾತ್ಮದ ದಿವ್ಯ ಶಕ್ತಿ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಸಮಯ ಬಹಳ ಆಗಿದೆ, ಆದ್ರೂ ಕೂಡ ಒಂದು ನಾ ನೋಡಿದ್ರೆ ಭಾಳ ಲಕ್ಷ ಕೊಟ್ಟು ನೋಡ್ಲತ್ತೀನಿ ನಾನು ನಿಮಗೆ. ಒಂದು ಐದಾರು, ಒಂದು ಇಬ್ಬರು ಎದ್ದು ಹೋದರು, ಒಂದು ಐದಾರು ಮಂದಿ ಆ ಕಡೆಗೆ ಬಿಟ್ರಿ ಇಲ್ಲಿ. ಹ್ಞೂ ನಾಂದ ಮಲ್ಲಪ್ಪ ನೋಡಪ್ಪ ನೋಡು, ಅವು ಅಕ್ಕೋರು ಹದಿನಾರು ನಿಮಿಷ ಮಾತಾಡೋದು ಆ ಕಡೆಗೆ ಚಾಲು ಹೋದ ನೋಡಗಳೇ.
ಹಾಂ, ಅದು ಸಹಜದ ಶರೀರಕ್ಕೆ. ಯಾಕಂದ್ರೆ ನೀವು ಬಹುಶಃ ಬಸ್ಸಿನಾಗ ಬಂದಿರ್ಬೋದು, ಕೆಲವರು ಜೀಪಿನಾಗ ಬಂದಿರ್ಬೋದು, ಕೆಲವರು ಇದ್ರ ಮ್ಯಾಗ ಮೋಟ್ರ್ ಸೈಕಲ್ ಮ್ಯಾಗ ಬಂದಿರ್ಬೋದು. ಬಿಸಿಲು ಭಾಳ ಅದ. ಹ್ಞೂ, ಯಾಕಂದ್ರೆ ನೀವು ಆ ಕಡೆಗೆ ಬಿಟ್ಟಲ್ಲ ಅರ್ಧ ಭಾಷಣ ಟುಸ್ ಅಂತ ನೋಡಿ ನಿಮ್ಗೆ. ಹ್ಞೂ, ಆ ಕಡೆಗೆ ಬಂದ್ರೆ ಹಿಂಗೆ ಸೆರಗು ಹಚ್ಕೊಂಡು ಮಾಡ್ರಿ ಹಿಂಗೆ. ಅದಕ್ಕಾಗಿ ಆ ದಿಶೆಯಲ್ಲಿ ನಮ್ಮವ್ರು ಯಾರು ಆ ಕಡೆಗೆ ಬಿಟ್ಟಿಲ್ಲ ನೋಡೋರಿಗೆ. ನಮ್ಮ ಇವನಿಗೆ ದೇವೇಂದ್ರಪ್ಪ, ನಮ್ಮ ಗೌಡ್ರೆಲ್ಲ ಬಸವರಾಜ್ ಪಾಟೀಲ್ ಎಷ್ಟದೆ ವಯಸ್ಸಿಗೆ? ವಯಸ್ಸು ನೋಡ್ರಿ ಅವ್ರದ್ದು ಎಷ್ಟದ ನೋಡ್ರಿ, ಅರವತ್ತಾರು ವಯಸ್ಸದ, ಆ ಕಡೆಗೆ ಬಿಟ್ಟಿಲ್ಲವ. ನೀವೆಲ್ಲ ಚಂದ ಯಾರು ಗಂಡಸು ಮಕ್ಕಳು ಬಿಟ್ಟಿಲ್ಲ, ಆ ಕಡೆ ಭೀ ನೋಡಿದ್ರೆ ನಾ ಭಾಳ ಲಕ್ಷ ಕೊಟ್ಟು. ನೀವೇ ಸ್ವಲ್ಪ ಬಿಟ್ಟರೆ ಮುಂದಿನ ಸಲ ಅದು ಬಂದ್ ಮಾಡ್ರಿ. ಒಂದು ಜರಾನೇ ಗ್ಲುಕೋಸ್ ಪೌಡ್ರ ಮತ್ತು ನೀರು ಕುಡಿದು ಬಿಡ್ರಿ, ಆ ಕಡೆಗೆ ಏನೂ ಬರಲ್ಲ. ಆ ದಿಶೆಯಲ್ಲಿ ನೀವೆಲ್ಲ ವಿಶ್ವಾಸದಿಂದ ಪ್ರತಿ ವರ್ಷವೂ ಕೂಡ ಬರ್ತೀರಿ ಅನ್ನುವಂಥ ನಂಬಿಕೆ ನಮಗಿದೆ. ನಿಜವಾಗಿಯೂ ಕೂಡ ನಮ್ಮೆಲ್ಲ ತಾಯಂದಿರಿಗೆ ಮುತ್ತೈದೆ ಭಾಗ್ಯ ಮಹಾದೇವ ಸದಾಕಾಲ ಮುತ್ತೈದೆ ಭಾಗ್ಯ ಕೊಡಲಿ ಅಂತ ಆಶಿಸಿ, ನಮ್ಮ ಎಲ್ಲ ಪುರುಷರಿಗೆ ಮುತ್ತೈದೆ ಭಾಗ್ಯ ಅಂತಂದ್ರೆ ಮತ್ತು ನಾವು ಜಲ್ದಿ ಸಾಯ್ಬೇಕಂದ್ರೆ ಏನ್ರಿ ನೀವು ಮತ್ತೆ ಮತ್ತು ಮುತ್ತೈದೆ ಭಾಗ್ಯ ಅಂದ್ರೆ ಅವ್ರು ಸತ್ತರೆ ಅದು ಆಗಲ್ಲ, ಮುತ್ತೈದೆ ಭಾಗ್ಯ ಆಗಲ್ಲ. ಹಾಗೇನಿಲ್ಲ, ಅವ್ರನ್ನೂ ನೂರು ವರ್ಷ ಬಾಳಿ ನೀವೂ ನೂರು ವರ್ಷ ಬಾಳ್ರಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಸದಾಕಾಲ ಮಹಾದೇವನ ಆಶೀರ್ವಾದ ಹೀಗೆ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.